ಯಕ್ಷಗಾನೊಡು ನವರಸತ್ತ ಪೊಸ ದೇಕಿದ ಗತ್ತು ಒಂದು ಕಾಲ್ಪನಿಕ ಪ್ರಸಂಗ ಯಕ್ಷ ಚಾವಡಿಗ್ ಪೊಸ ಮುತ್ತು. ಪಾತ್ರಗ ಜೀವ ಕೊರ್ಪಿನ ಪುಗಾರ್ತೆದ ಯಕ್ಷ ಕಲಾವಿದರೆ ಈ ಆಟದ ಸೊತ್ತು. ತಿರ್ಲದ ಕತೆಕ್ ಪೊರ್ಲುದ ಹಾಸ್ಯದ ಒತ್ತು. ಬಪ್ಪನಾಡು ಮೇಳದ ಯಕ್ಷಗಾನ ಬಯಲಾಟ ಬಂಟರ ಬಲಿ ಸುತ್ತು. ಮೋಕೆದ ಯಕ್ಷಾಭಿಮಾನಿಲೆ, ಉಂದುವೇ ಬರ್ಪಿನ ಏಪ್ರಿಲ್ 19ನೇ ತಾರೀಕು ಶುಕ್ರವಾರದಾನಿ ರಾತ್ರಿ 8:30 ಗಂಟೆಗೆ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಕೃಪಾಪೋಷಿತ ದಶಾವತಾರ ಯಕ್ಷಗಾನ ಮಂಡಳಿ ಮೂಲ್ಕಿ ಮುಕ್ಲೆಡ್ದು ರಾತ್ರಿ 8:30 ಗಂಟೆಗೆ ಧರ್ಮಸ್ಥಳ ಗ್ರಾಮದ ಜೋಡುಸ್ಥಾನ ಅಂಟೆ ಮಜಲ್ದ ಶ್ರೀ ಮಾಮಾಯಿ ಮಾರಿಗುಡಿ ಮೈದಾನೊಡು ಪಾರ್ದಿನ ಯಕ್ಷರಂಗ ಚಾವಡಿಡು ಬಡ ಕುಟುಂಬಗ್ ಆರ್ಥಿಕ ಸಹಾಯನ ಕೊರ್ಪಿನ ಎಡ್ಡೆ ಉದ್ದೇಶನು ದೀವೊಂದು ಯಕ್ಷಾಭಿಮಾನಿಲೆನ ದಾನಿಲೆನ ಸಕಾಯ ನಟ್ಟೊಂದು 5ನೇ ವರ್ಷದ ಯಕ್ಷಗಾನದ ಪ್ರದರ್ಶನ ಬಂಟನ ಬಲಿ ಸುತ್ತು.
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ.
ನೆಂಪುದೇಲೆ, ಬರ್ಪಿನ ಏಪ್ರಿಲ್ 19ನೇ ತಾರೀಕು ಶುಕ್ರವಾರ ರಾತ್ರಿ 8:30 ಗಂಟೆಗೆ ಅಂಟೆ ಮಜಲು ಮಾಮಾಯಿ ಮಾರಿಗುಡಿ ಮೈದಾನಡು ಪುದರು ಪುಗಾರ್ತದ ಹಿಮ್ಮೇಳಡು ಭಾಗವತಿಕೆದ ಇಂಪುಡು ಆಟನ ಮೆನ್ಕಾವೆರು ತೆಂಕು ಬಡಗು ಸವ್ಯಸಾಚಿ ಡಾಕ್ಟರ್ ಸತ್ಯನಾರಾಯಣ ಪುಣಿಚಿತ್ತಾಯ, ಗಾನ ಮಂದಾರ ಗಿರೀಶ್ ರೈ ಕಕ್ಕೆಪ್ಪದವು, ಯಕ್ಷ ಯುವ ರತ್ನ ಧೀರಜ್ ರೈ ಸಂಪಾಜೆ, ಬಂಜಾರ ತೆಲಿಪ ತೆಲಿಪಾದ ಪ್ರೇಕ್ಷಕ ವರ್ಗದ ಮನಸ್ಸು ಅರ್ಲಾವೆರು ಕುಸಲ್ದ ಗುರಿಕಾರೆ ದಿನೇಶ್ ಶೆಟ್ಟಿಗಾರ್ ಕೊಡಪದವು. ಮುಮ್ಮೇಳಡು ಪುಗಾರ್ತೆದ ಯಕ್ಷರಂಗದ ಪೆರಿಯ ಕಿರಿಯ ತೆಡಿಲ ಕಿನ್ನಿಲೆನ ದಿಗಿಣ ಒಡ್ಡೋಲಗದ ಸಾಕ್ಷಾತ್ಕಾರ. ಬಂಟನ ಬಲಿ ಸುತ್ತುಗು ಅಭಿನಯದ ಜ್ಞಾನ ಭಂಡಾರದ ಮುತ್ತುಡು ಜೀವ ಕೊರ್ಪಿನ ಸಮರ್ಥ ಯಕ್ಷ ಕಲಾವಿದೆರ್ನ ದಂಡು. ಬಲೆ ಒಂದು ನಿಕ್ಲೆಗ್ ಲೆಪ್ಪು ಲೆಪ್ಪುನು ಕೊರ್ಪೆರು ಶ್ರೀ ದಾಮೋದರ ಜೋಡುಸ್ಥಾನ, ಸುಧಾಕರ ಕನ್ಯಾಡಿ, ಸದಾನಂದ ಎಸ್.ಕೆ. ಕನ್ಯಾಡಿ.